ಬಾರೆನ್ನ ಚೆಲುವೆ ಸೇರನ್ನ ಒಲವೇ, ಈಗ ಒಂದು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ, ವೈ ಮನಸ್ಸು ಒಂದಾಗಿದೆ, ಆ ಮೈ ಮನಸ್ಸು ಒಂದಾಗಿದೆ. ಬಾರೆನ್ನ ಚೆಲುವೆ ಸೇರನ್ನ ಒಲವೇ, ಈಗ ಒಂದು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ, ಆ ಮೈ ಮನಸ್ಸು ಒಂದಾಗಿದೆ. ಆ ಚಂದ್ರ ಕಣ್ ಹಿಂದೇಕೆ ಈ ರೂಪ ವಶವಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಹಿಂದೇಕೆ ಈ ರೂಪ ವಶವಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಈ ರಾತ್ರಿ ನಮ್ಮ ವಶವಾಗಿದೆ. ಪದ್ಮ, ಈ ರಾತ್ರಿ ನಮ್ಮ ವಶವಾಗಿದೆ. ಬೆರೆಯೋಣ ಬಾರೆ ಮಧುಮಂಚಕೆ. ಬಾರೆನ್ನ ಚೆಲುವೆ ಸೇರನ್ನ ಒಲವೇ, ಈಗ ಒಂದು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ, ಆ ಮೈ ಮನಸ್ಸು ಒಂದಾಗಿದೆ.
ಆ ಚಂದ್ರ ಕಂಡು ಈ ಜೋಡಿಯ ಯೌವನದ ಭಾರಕ್ಕೆ ತೂಗಾಡಿದೆ. ಆ ಚಂದ್ರ ಕಂಡು ಈ ಜೋಡಿಯ ಯೌವನದ ಮೋದಕ್ಕೆ ತೇಲಾಡುತ್ತಾ ಈ ರಾತ್ರಿ ನಮ್ಮ ವಶವಾಗಿದೆ. ಈ ರಾತ್ರಿ ನಮ್ಮ ವಶವಾಗಿದೆ. ಬೆರೆಯೋಣ ಬಾರೆ ಪದ್ಮ, ಬೆರೆಯೋಣ ಬಾರೆ ಮಧುಮಂಚಕೆ. ಬಾರೆನ್ನ ಚೆಲುವೆ ಸೇರನ್ನ ಒಲವೇ, ಈಗ ಒಂದು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಆ ಮೈ ಮನಸ್ಸು ಒಂದಾಗಿದೆ. ಆ ಮೈ ಮನಸ್ಸು ಒಂದಾಗಿದೆ.
ಮನದಿ ನೀನಲ್ಲ ಎನ್ನ ಪ್ರಿಯ, ಮನದಿ ನೀನಲ್ಲ ಎನ್ನ, ಮನದಿ ನೀನಲ್ಲ, ಮನದಿ ನೀನಲ್ಲ ಎನ್ನ, ಮನದಿ ನೀನಲ್ಲ. ನೀ ಬರಲು ಈರುಳು, ನೀ ಬರಲು ಈರುಳು, ನಾವಾಡುವ ಬಾರ. ಮನದಿ ನೀನಲ್ಲ ಎನ್ನ, ಮನದಿ ನೀನಲ್ಲ. ಪ್ರಿಯಾ,
ಪ್ರಿಯ?
ಬಾ ಪ್ರಿಯ ಬಾರ ಸರಸಕ್ಕೆ ಬಾರ, ಬಾ ಪ್ರಿಯ ಬಾರ ಸರಸಕ್ಕೆ ಬಾರ, ಅನಂತ ಭೋಗದ ವಿನೋದ ಲಾಸ್ಯ, ಅನಂತ ಭೋಗದ ವಿನೋದ ಲಾಸ್ಯ, ನಾವಾಡುವ ಬಾರ.
ಪ್ರಾಣೇಶ್ವರ,
ಸರಿ.
ಪ್ರಿಯ ದೇವ, ಮನೋಹರ, ಸುಂದರಾಂಗ, ನನ್ನಲ್ಲಿ ಸಂಕೋಚವೇ?
ದೇವಿ, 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 ಏನಿಲ್ಲ ದೇವಿ.
ನಿಜವಾಗಿಯೂ ಇಲ್ಲವೇ?
ಇಲ್ಲ ಇಲ್ಲ.
ಆಹಾ, ಮನದಿನಿಯೇ ನೀನಲ್ಲ ಎನ್ನ ಮನದಿನಿಯೇ ನೀನಲ್ಲ, ಮನದಿನಿಯೇ ನೀನಲ್ಲ ಎನ್ನ ಮನದಿನಿಯೇ ನೀನಲ್ಲ.
ಸುಂದರ ಬಸ್ ಸುಂದರ ರೆಕಾರ್ಡ್ ಬರ್ಸಿ, ಸುಂದರ ಲೋಕ ಬರ್ಸಿ ಮತ್ತೆ ಅಪ್ಪಯ್ಯ ಆಯ್ತಾಕ್ಸಿ. ಜಗತ್ತನ್ನು ಸೃಷ್ಟಿ ಮಾಡಿದ ನೀನೇಕೆ? ಹಾಂ, ಬ್ರಹ್ಮನು ಜಗತ್ತನ್ನು ಸೃಷ್ಟಿ ಮಾಡಿದು ನೀನೇನು ಭಾಗ್ಯ ಗಂಧರ್ವ ರಾಣಿ.
ಗಂಧರ್ವ ರೂಪಿನಲ್ಲಿ ಹೆಸರಾದವರು. ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಬ್ರಹ್ಮದೇವನ ಒಂದು ಚೆಲುವಾದ ಶರೀರವನ್ನು ಸೃಷ್ಟಿಸಿರುವನು ಏನೋ ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಒಂದು ನಾದಕಾಂತಿ ಹೊಮ್ಮುತ್ತಿರುವುದು. ಅದರಲ್ಲಿ ಸುದೇವ, ದಕ್ಷ ಸುತೆಯರಾದ ನಮ್ಮೆಲ್ಲರ ವಿವಾಹವಾದ ಮೇಲೆ ಚಂದ್ರದೇವನು ಇನ್ನುಳಿದ ಸಹೋದರಿ ನಿರಾಕರಿಸಿ ರೋಹಿಣಿಯೊಳ ಮೇಲೆ ಅತ್ಯಾದ ಪ್ರೀತಿಯಿಂದ ವರ್ತಿಸುತ್ತೆ. ಅದೇಕೆ ದೇವ?
ಅವರಿಲ್ಲ ಚಂದ್ರದೇವಿ, ಚಂದ್ರಲೋಕದಲ್ಲಿ ಅವರಿಲ್ಲ ಪ್ರತಿಭಟನೆ.
ಹೌದು ಸ್ವ, ಆ ದುಷ್ಕಾಲ ನಾನು ಬಲ್ಲೆನು. ಸ್ತ್ರೀಯರನ್ನು ಕಂಡ ಪುರುಷರು ಸ್ತ್ರೀಯರನ್ನು ನೋಡಿ ಹಿಗ್ಗುವರು, ಮರುಕ್ಷಣದಲ್ಲಿ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನು ನೋಡಿದ ಆ ಸ್ತ್ರೀಯು ತನ್ನನ್ನೇ ಮೋಸಲೆಂಬ ಮೂಢನಂಬಿಕೆಯೂ ಪುರುಷರಿಗುಂಟು. ಅಂತಹ ಪುರುಷರನ್ನು ಕೈಡಿದ ಮಾನ್ಯರು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮಧ್ಯದಲ್ಲಿ ಭಯಂಕರವಾದ ಮೃಗಗಳ ಶಬ್ದವನ್ನು ಕೇಳಿ ಸಂಸಾರ ಚಕ್ರದಲ್ಲಿ ಸಿಲುಕುವರು ದೇವ. ನಿನ್ನ ಮನಮರು
ಆಯ್ತು, ಮೈ ಮಾಡ್ಕೊ ಬಿಡು ದೇವಿ,
ನಿನ್ನ ಮನಕೊಂಡು
ನಮ್ಮಿಬ್ಬರ
ನಿನ್ನ ಮರದೇವ ಮರ್ಕೊಂಡು ಬಿಡು ದೇವಿ.
ಬಿಡುದೇವಿ. ನಮ್ಮೀವರ ಸರಸ ಸಲ್ಲಾಪದಲ್ಲಿ ವೃತ ವೈರತ್ವವನ್ನು ತಂದುಕೊಳ್ಳಬಾರದು.
ನಂದುಕೊಂಡು
ಮತ್ತೇನು ಮಾಡಬೇಕು?
ಬಾ, ಸ್ವಲ್ಪ ಕಾಲ ಆ ವನಮಧ್ಯದಲ್ಲಿ ವಿಶ್ರಾಂತಿ ಪಡೆದುಕೊಳ್ಳೋಣ.
ಕಾಲ ತಪ್ಪು ಆಡಿ ನೋಡು ಆಗಲ್ಲ.
ಹಾಗೆ ಆಗಲಿ ಪ್ರಿಯ.
ಹ್ಞೂ ಹ್ಞೂ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ನನ್ ಮನವ ನೀ ಸೇರೆ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ನನ್ ಮನವ ನೀ ಸೇರೆ. ಮಧುವಾದ ನೀ ನನಗೆ, ವರನಾದ ನೀ ನನಗೆ, ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ.
ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ನನ್ ಮನವ ನೀ ಸೇರೆ. ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನನ್ನ ಮನಸೆಳೆದೆ, ನನ್ನ ಮನವಿನ ಜೊತೆಯಾದೆ. ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನನ್ನ ಮನಸೆಳೆದೆ, ನನ್ನ ಮನವಿನ ಜೊತೆಯಾದೆ. ನೀ ಆಡು ಮಾತಿನಲ್ಲಿ ಇದೆಂತ ಸೊಗಸಿನಲ್ಲಿ, ನೀ ಆಡು ಮಾತಿನಲ್ಲಿ ಇದೆಂತ ಸೊಗಸಿನಲ್ಲಿ, ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ನನ್ ಮನವ ನೀ ಸೇರೆ, ನನ್ ಮನವ ನೀ ಸೇರೆ. ಬಂಗಾರವೇತಕ್ಕೆ ಸಿಂಗ ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ, ನನ್ನ ಮನವಿನ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ, ನನ್ನ ಮನವಿನ ಜೊತೆಯಾದೆ. ನೀ ಆಡು ಮಾತಿನಲ್ಲಿ ಎಂತ ಸುಖವಿರಲು, ನೀ ಆಡು ಮಾತಿನಲ್ಲಿ ಇದೆಂತ ಸುಖವಿರಲು, ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ, ನನ್ ಮನವ ನೀ ಸೇರೆ, ನನ್ ಮನವ ನೀ ಸೇರೆ.
ಪ್ರಿಯಾ,
ಪ್ರಿಯ.
ಬಂಗಾರವೀತಕ್ಕೆ ಬಂಗಾರವೀತಕ್ಕೆ ನಲ್ಲ ನೀನಿರಲು, ನೀ ನನ್ನ ಬಳಿ ಇರಲು. ಶೃಂಗಾರವೀತಕ್ಕೆ ಬಂಗಾರವೀತಕ್ಕೆ ನಲ್ಲ ನೀನಿರಲು, ನೀ ನನ್ನ ಬಳಿ ಇರಲು. ನೀನಾಡ ಮಾತಿನಲ್ಲಿ ಅಹ ಎಂತ ಸವಿದೆಯೋ, ನೀನಾಡ ಮಾತಿನಲ್ಲಿ ಅಹ ಎಂತ ಸವಿದೆಯೋ. ಒಂದೇ ಜೀವವೆರಡು ದೇಹ ಎಂದೋ ನೀ ತಿಳಿ. ಪ್ರಾಣೇಶ್ವರ, ಪ್ರಿಯ, ಸಂತೋಷವಾಯಿತಿ, ಆನಂದವಾಯಿತಿ, ಆಗಿರ್ಲೇಬೇಕಲ್ಲವೇ?
ಪ್ರಾಣೇಶ್ವರ, ಪ್ರಿಯಕಾಂತೆ, ಇಲ್ಲ ಸಂತೋಷ, ಆನಂದವಿದೆ. ಆಯ್ತು.
ಅಬ್ಬಬ್ಬಾ, ಸುಂದರ ಲೋಕದ ಸೌಂದರ್ಯದೇ ಬಲಿದೋ ನೀ ಬಾರ, ಎನ್ ಮನವಾಣಿ ಸೇರ. ಕಣ್ಣಲ್ಲಿ ಪ್ರೇಮದ ಕವಿತೆಯ ಬರೆದೆ ನನ್ನ ಬರಸೆಳೆದೆ, ನನ್ನೊಲವಿಗೆ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕವಿತೆಯ ಬರೆದೆ ನನ್ನ ಬರಸೆಳೆದೆ, ನನ್ನೊಲವಿಗೆ ಜೊತೆಯಾದೆ. ನೀನಾಡು ಮಾತಿನಲ್ಲಿ ಅಹ ಎಂತ ಸವಿದೆಯೋ, ನಾಡೋ ಮಾತಿನಲ್ಲಿ ಅಹ ಎಂತ ಸವಿದೆಯೋ. ಒಂದೇ ಜೀವವೆರಡು ದೇಹ ಎಂದೋ ನೀ ತಿಳಿ. ಪ್ರಾಣೇಶ್ವರ, ನನ್ನಲ್ಲಿ ಸಂಕೋಚವೇ ಸ್ವಾಮಿ ಅಥವಾ ಕೋಪವೇ?
ಪ್ರಾಣೇಶ್ವರಿ, ಏನಿಲ್ಲ, ಏನಿಲ್ಲ ಚಂದ್ರ, ಕೋಪ ಇಲ್ಲ, ಇಲ್ಲ, ಕೋಪ ನಿಜವಾಗಿಲ್ಲ.
ನಿಜವಾಗಿಯೂ ಇಲ್ಲವೇ? ಅಬ್ಬಬ್ಬಾ, ಸುಂದರ ಲೋಕದ ಸೌಂದರ್ಯದೇ ಬಲಿದೋಣಿ ಬಾರ, ಎನ್ ಮನವಾಣಿ ಸೇರ, ಎನ್ ಮನವಾಣಿ ಸೇರ, ಎನ್ ಮನವಾ ನೀ ಸೇರ.
ಬಾರೆಲ್ಲ ಪ್ರಿಯ ರಮಣಿ, ಮನ್ನ ಕಂಗಳ ಸುಮರಾಣಿ, ಬಾನ ಮೋಹಿನಿಯೇ ಪ್ರಿಯ ಕಾಮಿನಿಯೇ, ಬಾಯನ್ನ ಮಧುರವೇಣಿ. ಬಾರೆಲ್ಲ ಪ್ರಿಯ ರಮಣಿ, ಮನ್ನ ಗಂಗಳ ಸುಮರಾಣಿ, ಮನ್ನ ಮೋಹಿನಿಯೇ ಪ್ರಿಯ ಕಾಮಿನಿಯೇ, ಬಾಯನ್ನ ಮಧುರವೇಣಿ. ಬಾರೆಲ್ಲ ಪ್ರಿಯ ರಮಣಿ. ಮುಂಬೆಳಕಿನಲ್ಲಿ ಮುಂಗಾಡುವುದು ಕಲ್ಯಾಣ ರೂಪ ನಿನಗಾಗಿರದು.
ಅಬ್ಬಬ್ಬಾ, ಏನು ಸ್ವಾಮಿದು?
ಮುಂಬೆಳಕಿನಲ್ಲಿ ಮುಂಗಾಡಿನಲ್ಲಿ ಕಲ್ಯಾಣ ರೂಪ ನಿನಗಾಗಿರದು.
ಆಹಾ
ಮತಿವಂತಳಲ್ಲಿ ಮಮ ಪ್ರೇಮದಲ್ಲಿ, ಮತಿವಂತಳಲ್ಲಿ ಮಮ ಪ್ರೇಮದಲ್ಲಿ, ಬಾಯನ್ನ ಮಧುರವೇಣಿ, ಬಾಯನ್ನ ಸುಮದ ರಾಣಿ,
ಪ್ರಾಣೇಶ್ವರ,
ಬಾಯನ್ನ ಮಧುರವೇಣಿ, ಬಾಯನ್ನ ಸುಮದ ರಾಣಿ, ಬಾಯನ್ನ ಪ್ರಿಯ ರಮಣಿ.
ಮನದಲ್ಲಿ ಮಲ್ಲಿಗೆಯು ನಿಮಗಾಗಿ ಹರಳುತ್ತಿಹುದು. ಮನದಲ್ಲಿ ಮಲ್ಲಿಗೆಯು ನಿಮಗಾಗಿ ಹರಳುತ್ತಿಹುದು. ತಡವೀಕೆ ಪ್ರೇಮ ನಿಧಿ ಮುಖ ತೋರು ಬಾರದುರೇ. ತಡವೀಕೆ ಪ್ರೇಮ ನಿಧಿಯೇ ಮುಖ ತೋರು ಬಾರು ದೊರೆ. ಬಾಯನ್ನ ಮನದ ರಾಜ, ಬಾಯನ್ನ ಮನದ ತೇಜ, ಬಾಯನ್ನ ಮನದ ರಾಜ, ಮನದ ರಾಜ, ಬಾಯನ್ನ ಮನದ ರಾಜ.